ಆ ರಾಧಾ ಬಂದಾಗಿಂದನ ನನಗಂತೂ ಆ ಮನೆಗೆ ಇರಕ್ಕೆ ಇಷ್ಟ ಆಗ್ತಿಲ್ಲ ಹೋಗತ್ತ. ಅದಕ್ಕೆ ಅತ್ತ ಸೀದಾನ ನಮ್ಮ ಅಣ್ಣ ಇರುವ ಮನೆಗೆ ಬಂದೆ ಅತ್ತ. ಸದ್ಯ ಇಲ್ಲಿ ಯಾರಿಗೂ ಗೊತ್ತಿಲ್ಲ ನನ್ನ ವಿಷಯ. ಇಲ್ಲಿ ಆರಾಮಾಗಿ ಇದ್ದು ಹೋಗೋಣ. ಯಾರು ಇಲ್ಲದೆ ಇದ್ದಾಗ ನಮ್ಮ ಅಣ್ಣಗೂ ನಮ್ಮ ಅತ್ತಿಗೆಗೂ ವಿಷಯ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ಬೇಕು. ನನ್ನ ಗಂಡುಗೆ ಬುದ್ಧಿ ಹೇಳ್ರಿ, ಮನೆಗೆ ಸೇರ್ಸ್ಕೊಳ್ರಿ ಅಂತ ಹೇಳ್ರಿ ಅಂತನ. ಯಾರಿಗೂ ಗೊತ್ತಾಗ್ಬಾರ್ದು, ಗುಲಾಬಿ ಮಲ್ಲಿ ಅವ್ರಿಗೆಲ್ಲನ. ಯಾರಿಗೂ ಗೊತ್ತಾಗ್ಬಾರ್ದು ಅಂದ್ರೆ ನಾನು ನಗ್ನಗ್ತಾ ಹೋಗ್ಬೇಕು. ಅಣ್ಣ, ಅದ್ಗೆ ಯಾರಿದ್ದೀರಾ ಮನೆಗೆ? ಓ, ಜಯಕ್ಕ ಅವರು ಏನೋ ಸಮಸ್ಯೆ ಆಗಿ ಮನೆಯಿಂದ ಆಚೆಗೆ ಹಾಕ್ಯಾರೆ ಅಂದ್ರಲ್ಲ, ಏನಿದು ಇಲ್ಲಿ ಬಂದ್ಬಿಟ್ಟರಿ? ಏನೇ ಗುಲಾಬಿ, ಹಂಗ್ ನಿಂತ್ಕೊಂಡು ನೋಡ್ತಾ ಇದ್ಯಾ? ಹಾ, ಯಾಕೆ ನನ್ನೇ ನೋಡಿಲ್ವೇ ಎಂದೂನು? ಹಾ, ಹಾಲ ನೋಡಿದ್ದೀನಿ, ಏನೋ ಇದಕ್ಕಿದಂಗೆ ಬಂದ್ಬಿಟ್ರಲ್ಲ ಅಂತ ಯೋಚನೆ ಮಾಡ್ತಿದ್ದೆ. ಏನ್ ಸಮಾಚಾರ? ಏನು ಇಲ್ಲ ಕಣೆ, ನನ್ನ ಗಂಡ ನನಗೆ ಸರ ಮಾಡಿಸ್ಬೇಕು ಅಂತ ಬಂಗಾರದ ಅಂಗಡಿ ಕರ್ಕೊಂಡು ಹೋಗಿದ್ರು ಟೌನ್ನಾಗೆ. ಅದಕ್ಕೆ ನಾನು ಹಂಗೇನೆ ಸರ ಎಲ್ಲ ಹಾಕ್ಬಿಟ್ಟು ಅಂಗಡಿಗೆ ಹಿಂಗೇನೆ ನಾನು ನನ್ನ ಗಂಡನೂ ಹೋಟ್ಲಾಗೆ ಮಸಾಲೆ ದೋಸೆ ತಿನ್ಕೊಂಡು, ಅವರು ಏನೋ ಕೆಲಸ ಐತೆ ನನಗೊಂದು ಸ್ವಲ್ಪ ತಾಲೂಕು ಆಫೀಸ್ನಾಗೆ ಹೋಗ್ಬೇಕು ಅಂತ ಹೋದ್ರು. ನಾನು ಅದಕ್ಕೆ ಇನ್ನೇನು ಮಾಡೋದು, ನೀವು ಅಲ್ಲಿಗೆ ಹೋದ್ರೆ ನಾನು ಊರಿಗೆ ಹೋಗಲ್ಲ, ನನ್ನ ಅಣ್ಣಯ್ಯ ನಮ್ಮ ಅತ್ತಿಗೆ ನಾನು ನೋಡಂಗಾಗೈತೆ, ಹೋಗಿ ನೋಡ್ಕೊಂಬರ್ತೀನಿ ಅಂತನ ಹೇಳಿ ಬಂದೆ. ಹಾ, ಅಲ್ಲ, ಅವ್ರಿಗೇನೋ ಜಗಳ ಆಗಿ ಒಂದು ತಿಂಗಳು ಮನೆಗೆ ಬರಬೇಡ ಅಂತೇಳಿ ಮನೆಯಿಂದ ಆಚೆಗೆ ಹಾಕ್ಯವ್ರೆ. ಒಂದು ತಿಂಗಳು 2 ತಿಂಗಳು ಇವತ್ತು ತಿಂಗಳ ಒಟ್ಟಿನಲ್ಲಿ ನನಗೆ ಸರಿಯಾಗಿ ಗೊತ್ತಿಲ್ಲ, ಮನೆಯಿಂದ ಆಚೆಗೆ ಹಾಕ್ಯವ್ರೆ ಅಂತನ ಆ ಶ್ರೀದೇವಿ ಹೇಳ್ತಿದ್ಲು. ಇವ್ರು ನೋಡಿದ್ರೆ ಹಿಂಗೆ ಬಂಗಾರ ಸರ ಹಾಕಕ್ಕೆ ಬಂದಿದ್ವಿ, ಹೋಟ್ಲಾಗ ತಿನ್ಕೊಂಡು ಬಂದ್ವಿ ನಾನು ನನ್ನ ಗಂಡನು ಅಂತ ಹೇಳ್ತಾ ಇದ್ದಾರೆ. ಇದೇನಿದು, ಯಾಕೆ ಹಿಂಗೆ ಹೇಳ್ತಾ ಇದ್ದಾರೆ? ನಮಗೆ ಗೊತ್ತಿಲ್ಲ ಅಂತೇಳಿ ಏನಾದ್ರು ಸುಳ್ಳು ಹೇಳ್ತಿರ್ಬೋದಾ? ಏನೇ ಗುಲಾಬಿ, ಹಂಗ ಆಶ್ಚರ್ಯ ಪಡ್ತಾ ಇದ್ಯಾ? ಅಲ್ಲ, ನಾವಿರೋದಕ್ಕೆ ಏನ್ ಬಂಗಾರದ ಸರ ಮಾಡ್ಸೋದೇನ್ ದೊಡ್ಡ ವಿಷಯನಾ? ಅದಕ್ಕೆ ಯಾಕೆ ಆಶ್ಚರ್ಯ ಪಡ್ತೀಯಾ? ನೀನ್ ಬಂಗಾರದ ಸರ ಮಾಡ್ಸಿದ್ರೆ ಎಲ್ಲರೂ ಆಶ್ಚರ್ಯ ಪಡ್ತಾರೆ, ಏನಪ್ಪ ಇವ್ರ ಹತ್ರ ಅಷ್ಟೊಂದು ಎಲ್ಲಿ ಬಂತು ದುಡ್ಡು ಅಂತನ. ನಾನ್ ಮಾಡ್ಸಿದ್ರೆ ಯಾಕೆ ನೀನ್ ಅಷ್ಟೊಂದು ಆಶ್ಚರ್ಯವಾಗಿ ನೋಡ್ತಾ ಇದ್ಯಾ? ಹಾ ಜಯಕ್ಕವ್ರೆ, ನನಗೆ ಆಶ್ಚರ್ಯ ಆಗ್ತಾ ಇರೋದು ನೀವು ಸರ ಮಾಡ್ಸಿದಕ್ಕೂ ಅಲ್ಲ, ನೀವು ಇಲ್ಲಿ ಬಂದಿದ್ದಕ್ಕೂ ಅಲ್ಲ. ನೀವು ನಿಮ್ ಗಂಡ ನೀವು ಇಬ್ರು ಹೋಗ್ಬಿಟ್ಟು ನಿಮಗೆ ಅವರು ಸರ ಮಾಡ್ಸಕ್ ಹಾಕಿದ್ರು ಅಂತ ಹೇಳಿದ್ರಲ್ಲ, ಹೋಟ್ಲಾಗೇನೋ ಮಸಾಲೆ ದೋಸೆ ತಿನ್ಕೊಂಬಂದ್ವಿ ಅಂತ ಹೇಳಿದ್ರಲ್ಲ, ಅದಕ್ಕೆ ನನಗೆ ಆಶ್ಚರ್ಯ ಆಗ್ತಾ ಇದೆ. ಹಾ, ಅಂದ್ರೆ ನನ್ ಗಂಡನ ಜೊತೆ ಹೋಗ್ದೆ ಇನ್ನೇನು ನಾನೇನು ನಿನ್ ಗಂಡನ ಜೊತೆ ಹೋಗಕ್ಕಾಗುತ್ತೇನಿ? ನನ್ ಗಂಡ ನನಗೆ ಸರ ಮಾಡಿಸ್ತಾನೆ, ಇನ್ನೇ ನಿನಗೆ ಮಾಡ್ಸಕ್ಕಾಗುತ್ತಾ? ಇದ್ರಲ್ಲಿ ಏನಿದೆ ಆಶ್ಚರ್ಯ ಪಡುವಂಥದ್ದು? ಹೌದಾ, ಆಶ್ಚರ್ಯ ಪಡುವಂಥದ್ದು ಏನೂ ಇಲ್ವಾ? ಅಲ್ಲ, ಈಗ ನೀವು ಎಲ್ಲಿಂದ ಬರ್ತಾ ಇದ್ದೀರಾ? ಎಲ್ಲಿಂದ ಅಂದ್ರೆ ನಮ್ಮೂರಿಂದ ಸೀದಾ ನಮ್ಮ ತವ್ರ ಮನೆಗೆ ಬಂದಿದ್ದೀನಿ. ಯಾಕೆ ಹಿಂಗ್ ಕೇಳ್ತಾ ಇದ್ಯಾ? ಏನೇನೋ ಪೆದ್ ಪೆದ್ದಿ ತರನ. ಎಲ್ಲಿಂದ ಬರ್ತಾ ಇದ್ಯಾ, ಯಾರ ಜೊತೆ ಬರ್ತಾ ಇದ್ಯಾ, ನಿನ್ ಗಂಡನ ಜೊತೆ ಬಂದ ಅಂತಾನ? ಏನೇ ಇದು ಗುಲಾಬಿ, ನನ್ ನೋಡಿದ್ರೆ ಯಾಕೆ ಹಿಂಗೆ ಕೇಳ್ತಾ ಇದ್ಯಾ ಪ್ರಶ್ನೆ ಮೇಲೆ ಪ್ರಶ್ನೆನಾ? ನಿಜನಾ? ಸೀದಾ ನೀವು ಗಂಡನ ಮನೆಯಿಂದಾನೇ ಬಂದ್ರಾ?
ಹ್ಞೂ ಕಣೆ, ಗಂಡನ ಮನೆಯಿಂದನೇ ಬಂದೆ. ಯಾಕೆ ಈ ತರ ಕೇಳ್ತಾ ಇದ್ಯಾ? ಏನೇ ನಿನ್ಗೆ ಅನುಮಾನ? ಆ? ಇಲ್ಲ, ಏನೋ ಒಂದು ವಿಷಯ ಕೇಳ್ಪಟ್ಟೆ, ಅದಕ್ಕೆ ನನಗೆ ಆಶ್ಚರ್ಯ ಆಗ್ತಾ ಇದೆ ನೀವ್ ಹೇಳ್ತಾ ಇರೋದು ಕೇಳಿದ್ರೆ. ಹಾ, ಏನೇ ಅದು ಆಶ್ಚರ್ಯ? ನಾನು ಸೀದಾ ನನ್ನ ಗಂಡನ ಜೊತೆಗೆ ಬಂದು ಟೌನಲ್ಲಿ ನನಗೊಂದು ಅವಲಕ್ಕಿ ಸರ ಮಾಡಕ್ ಹಾಕಿ, ನಾನು ನನ್ನ ಗಂಡನ ಹೋಟ್ಲಿಗೆ ಹೋಗಿ ಮಸಾಲೆ ದೋಸೆ ತಿನ್ಕೊಂಡು, ಅವರು ನನಗೆಲ್ಲ ಕೆಲಸ ಇದೆ, ನೀನು ನಿಂತವ್ರ ಮನೆಗೆ ಹೋಗಿ ಬರಂಗಿದ್ರೆ ಹೋಗ್ ಬಾ ಅಂತ ಹೇಳಿ ಸ್ವಲ್ಪ ಹಣ್ಣು ಹೂವು ಎಲ್ಲನ ಕೊಟ್ಟು ಕಳ್ಸಿದ್ರು ಅವರೇನೆ. ಹಾ, ಇದ್ರಲ್ಲಿ ಏನಿದೆ ಅಂತದ್ದು? ನಮ್ಮ ಅತ್ತೆ ಯಾಕೆ ಹಿಂಗ್ ಸುಳ್ಳು ಸುಳ್ಳು ಹೇಳ್ತಾ ಐತೆ? ಹಾ, ಈ ಗುಲಾಬಿಗೆ ಎಲ್ಲ ಗೊತ್ತು. ಇವ್ರನ್ನ ನಮ್ಮ ಅತ್ತೆನ ನಮ್ಮ ಮಾವ ಮನೆಯಿಂದ ಆಚೆಗೆ ಹಾಕಿರೋದು. ನಮ್ಮ ಅತ್ತೆ ಇಲ್ಲಿ ಯಾರಿಗೂ ಗೊತ್ತಿಲ್ಲ ಅಂತೇಳಿ ಸುಳ್ಳು ಹೇಳ್ತಾ ಐತೆ ಅನ್ಸುತ್ತೆ. ಹಾ, ಅಯ್ಯೋ. ಅಲ್ಲ, ನೀವು ನಿಜಾನೇ ಹೇಳ್ತಾ ಇದ್ದೀರೋ ಅಥವಾ ನೀವು ಹೇಳ್ತಾ ಇರೋದು ಸುಳ್ಳ ಅಂತನ? ಅಯ್ಯೋ, ನಾನು ನಿಜಾನೇ ಹೇಳ್ತಾ ಇದ್ದೀನಿ. ಇದ್ಯಾಕೆ ಹಿಂಗ್ ಅನುಮಾನ ಪಡ್ತಾ ಇದ್ಯಾ? ಅನುಮಾನ ಏನೂ ಇಲ್ಲ ಬಿಡಿ, ಹೋಗ್ಲಿ. ಅತ್ತೆ, ಅತ್ತೆ. ಓ ನೇತ್ರ, ನೀನ್ ಯಾವಾಗಲೇ ಬಂದೆ ಇಲ್ಲಿಗೆ? ಅಲ್ಲ, ಗಂಡನ ಮನೆಗೆ ಹೋದವಳು ಇಷ್ಟು ಬೇಗ ಇಲ್ಲಿಗೆ ಬಂದ್ಬಿಟ್ಟ? ಏನ್ ಸಮಾಚಾರ? ನನ್ನ ವಿಷಯ ಹಂಗಿರ್ಲಿ, ನೀನು ಈ ತರ ಸುಳ್ಳೆಲ್ಲ ಹೇಳಕ್ ಹೋಗ್ಬೇಡ ಗುಲಾಬಿ ಎದುರಿಗೆ. ನಿನ್ ಸುಳ್ಳ? ನಾನ್ಯಾಕೆ ಸುಳ್ಳು ಹೇಳಿ ನೇತ್ರ? ಯಾಕೆ ಹಿಂಗ್ ಕೇಳ್ತಾ ಇದ್ಯಾ? ಅಯ್ಯೋ, ನಾನು ಬಂದು 2-3 ದಿವಸ ಆಯ್ತು ಬಿಡು, 2 ದಿವಸ ಏನೋ ಆಯ್ತು. ಅತ್ತೆ, ನೀನು ಈ ಥರ ಎಲ್ಲ ಸುಳ್ಳು ಹೇಳ್ಬೇಡ, ಆಮೇಲೆ ಎಲ್ಲ ನಕ್ಬಿಡ್ತಾರೆ. ನಿನ್ನ ವಿಷಯ ಎಲ್ಲರಿಗೂ ಗೊತ್ತು. ನನ್ನ ವಿಷಯನಾ? ಎಲ್ಲರಿಗೂನಾ? ಏನೇ ಅದು ನನ್ನ ವಿಷಯ? ಹ, ಇನ್ನೇನು ಮಾವ ನಿನ್ನ ಮನೆಯಿಂದ ಆಚೆಗೆ ಹಾಕಿರೋ ವಿಷಯ. ಹಾ, ಎಲ್ಲರಿಗೂ ಗೊತ್ತು. ನೀನು ಸುಮ್ಮನೆ ಸುಳ್ಳು ಹೇಳಿ ತಗ್ಲಾಕಮಕ್ ಹೋಗ್ಬೇಡ. ಗುಲಾಬಿಗೂ ಗೊತ್ತು ಆ ವಿಷಯ ಎಲ್ಲನ. ಗುಲಾಬಿ ಹತ್ರ ನೀನ್ ಸುಳ್ಳು ಹೇಳಕ್ ಹೋಗ್ಬೇಡ. ಹಾ ಬಿಡು. ಅಂದ್ರೆ ನನ್ನ ಗಂಡ ಆಚೆ ಮನೆಯಿಂದ ಆಚೆಗೆ ಹಾಕಿರೋ ವಿಷಯ ಇವಳಿಗೆ ಗೊತ್ತಿತ್ತ ಗುಲಾಬಿಗೆ? ಅಯ್ಯೋ ಅಯ್ಯೋ ಅಯ್ಯೋ, ಗೊತ್ತಿಲ್ಲ ಅಂದ್ಕೊಂಡು ನಾನು ಏನೇನೋ ಸುಳ್ಳು ಹೇಳದ್ನಲ್ಲಪ್ಪ, ಸರ ಅದು ಇದು ಅಂತನ. ಈಗ ಏನು ಮಾಡಲಿ? ಅಯ್ಯೋ, ಈ ಲೌಡಿ ಈಗ ಇದನ್ನೇ ಹೋಗಿ ಆಡ್ಕೊಂಡು ಹೋಗ್ತಾಳೆ ಅಲ್ಲಿ ಹೊರಗೆಲ್ಲನ, ಲಕ್ಷ್ಮಿ ಬಾಗಿ ಅವ್ರ ಹತ್ರ ಎಲ್ಲ ಹೇಳ್ಕೊಂಡು. ಅಯ್ಯೋ, ಇದೊಳ್ಳೆ ಪಜಿತಿ ಆಯ್ತಲ್ಲ, ನಾನು ಯಾರಿಗೂ ಗೊತ್ತಿಲ್ವೇನೋ ಅಂದ್ಕೊಂಡೆ. ಅಂದ್ರೆ ಯಾರು ಹೇಳಿದಾರೆ ಇವ್ರಿಗೆಲ್ಲ ವಿಷಯನ? ಅವಳೇನಾದ್ರೂ ಮೂದೇವಿ ಬಂದಿದ್ಲ ಇಲ್ಲಿಗೆ? ಬಂದಿರ್ಬೋದು, ಅವಳೇ ಹೇಳಿರ್ತಾಳೆ ಪಕ್ಕನ. ಅಯ್ಯಯ್ಯೋ. ಜಯಕವ್ರೆ, ಜಯಕವ್ರೆ, ಯಾಕೆ ಶಾಕ್ ಹೊಡೆದವ್ರ ಥರ ನಿಂತ್ಕೊಂಡ್ಬಿಟ್ರಿ? ಹಾ, ಏ ಗುಲಾಬಿ, ನಿನಗೆ ನನ್ನ ವಿಷಯ ಎಲ್ಲ ಗೊತ್ತಿತ್ತಾ? ಆ ಹ್ಞೂ ಜಯಕವ್ರೆ, ಎಲ್ಲ ಗೊತ್ತಿತ್ತು. ಅದಕ್ಕೆ ನಾನು ಕೇಳಿದ್ದು, ನಿಮ್ಮ ಗಂಡನ ಜೊತೆನೆ ಬಂದ್ರ, ನಿಮ್ಮ ತವರು ಅಲ್ಲ ಗಂಡನ ಮನೆಯಿಂದನೇ ಬಂದ್ರ ಸೀದಾನ ಅಂತಾನ. ನೀವು ನೋಡಿದ್ರೆ ಸುಳ್ಳು ಸುಳ್ಳು ಹೇಳಿದ್ರಿ. ಹಾ, ಯಾಕೆ? ನನಗೆಲ್ಲ ಗೊತ್ತಿತ್ತು. ಗೊತ್ತಿದ್ರೆ ಮತ್ತೆ ಹೇಳ್ಬೇಕಿತ್ತು ತಾನೇ ಮುಂಚೆಲೇನೆ, ಎಲ್ಲ ವಿಷಯನೂ ಗೊತ್ತು ಅಂತಾನೆ. ಯಾಕೆ ಸುಮ್ಮನೆ ಬಾಯಿ ಮುಚ್ಕೊಂಡು ಸುಮ್ಮನೆ ನಿಂತಿದ್ದೆ? ಹಾ, ನೀವು ತಾನೇ ಸುಳ್ಳು ಹೇಳಿದ್ದು, ನಾನೇನಾದ್ರೂ ಸುಳ್ಳು ಹೇಳಿದ್ನಾ? ನನಗೆ ಗೊತ್ತಿಲ್ಲ ಅಂತ ಏನಾದ್ರೂ ಹೇಳಿದ್ನಾ? ನೀವೇನ್ ಕೇಳಿದ್ರ ನನ್ನ ವಿಷಯ ಗೊತ್ತಾ ಇಲ್ವಾ ಅಂತನ? ನೀವಾಗಿ ನೀವು ಬಂದ್ರಿ, ಗಂಡನ ಜೊತೆ ಬಂದೆ, ಸರ ಹಾಕ್ ಬಂದೆ, ಹೋಟ್ಲಾಕ್ ತಿಂಡಿ ತಿಂದು ಬಂದೆ, ಹಂಗೆ ಹಿಂಗೆ ಅಂತ ಏನೇನೋ ಹೇಳಿದ್ರಿ. ನನಗೆ ಆಶ್ಚರ್ಯ ಆಯ್ತು, ಇದೇನಪ್ಪ ಇವ್ರು ಒಂದು ಹೇಳ್ತಾ ಇದಾರೆ, ನೋಡಿದ್ರೆ ಆ ಶ್ರೀದೇವಿ ಒಂದು ಹೇಳೋದ್ಲು ಅಂತ ನನಗನ್ನಿಸ್ತಿತ್ತು. ಬಂದಿದ್ಲ ಮೂದೇವಿ? ಅವಳೇನ ಎಲ್ಲರಿಗೂ ಹೇಳಿರೋದು? ಅಯ್ಯೋ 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 ಅಯ್ಯೋ, ನಮ್ಮ ಮನೆ ಮರ್ಯಾದಿನ ಬೀದಿ ಪಾಲ್ ಮಾಡ್ತಾಳೆ. ನನ್ನ ತವ್ರ ಮನೆಗೆ ನನ್ನ ಮರ್ಯಾದಿನ ಹರಾಜಾಗ್ತಿದ್ದಾಳೆ ಅವಳು. ಹೋಗೆ ಸುಮ್ಮನೆ ಇವಳೊಬ್ಳು. ಅಯ್ಯೋ, ನನ್ನ ಮೇಲೆ ಯಾಕೆ ರೇಗಾಡ್ತಾ ಇದ್ದೀರಾ? ನೀವು ಮಾಡ್ಕೊಂಡಿರೋ ಎಡವಟ್ಟು. ಸರಿ ಆಯ್ತು ಬಿಡಿ, ನಾನು ಸೌದೆ ತರಬೇಕು, ಹೋಗ್ತೀನಿ. ನೀವು ಹೆಂಗಾದ್ರೂ ಮಾಡ್ಕೊಳ್ರಿ. ಅಲ್ಲ, ಏನತ್ತೆ ಇದು ನಿನ್ ಕತೆ? ಅಯ್ಯೋ, ನೀನ್ ಯಾಕೆ ಸುಮ್ಮನೆ? ಅಲ್ಲ, ರಾಣಿರೂರ್ಗೆ ಹೋಗಿದ್ದಂತೆ. ಹಾ, ರಾಣಿರೂರ್ಗೆ ಹೋಗಿದ್ದ, ಎಲ್ಲಿಗೆ ಹೋಗಿದ್ದೆ? ಮಾವನ್ ಜೊತೆ ಜಗಳ ಮಾಡ್ಕೊಂಡು. ಅಲ್ಲ, ಹಂಗೆಲ್ಲ ಯಾಕೆ ಮಾಡಕ್ ಹೋಗಿ ಸಿಗಾಕಂತೀಯತ್ತೆ? ಹಾ, ಅವಳೇನೆ ಏನಾದ್ರೂ ಮಾಡಬಾರ್ದು ತಪ್ಪು ಮಾಡಿ ಸಿಗಾಕೊಂಡು ಒಂದಲ್ಲ ಒಂದ್ ದಿವಸ ಮನೆ ಬಿಟ್ಟು ಹೋಗ್ತಾಳೆ. ಅವಳ ಮನೆಯಿಂದ ಆಚೆಗೆ ಹಾಕಕ್ ಹೋಗಿ ನೀನು ರಾಣಿನೂ ಈಗ ಮನೆಗೆ ಹೋಗ್ದಂಗ ಆಗಿದ್ದೀರಾ. ಹಾ, ಇದೆಲ್ಲ ಯಾಕೆ ಬೇಕಾಗಿತ್ತು ನೋಡು, ಮರ್ಯಾದೆ ಪ್ರಶ್ನೆ ಇಲ್ಲಿ ನಮ್ಮ ಮರ್ಯಾದೆನೇ ಹೋಗ್ತಾ ಐತೆ. ಹಾ, ಏನ್ ಮಾಡೋದು ನೇತ್ರ, ಎಲ್ಲ ನಮ್ಮ ಮನೆ ಬರ ಆ ಮೂದೇವಿಯಿಂದನ. ಇನ್ನು ಏನೇನು ಯಾರ್ಯಾರು ಅವರ ಮನೆಯಿಂದ ಆಚೆಗೆ ಬರ್ತಾರೋ ಏನೋ ಗೊತ್ತಿಲ್ಲ. ನಾನು ರಾಣಿ ಮನೆಯಿಂದ ಆಚೆಗೆ ಬಂದಿದೀವಿ. ಈಗ ಆ ಸುಂದ್ರ, ಆ ನಮ್ಮ ಅತ್ತೆ ಅವಳನ್ನು ಬರ್ತಾಳೆ. ಅವಳಿಗೊಂದು ಈಟು ಇದೇ ಇಲ್ಲ. ಯಾವಾಗ್ಲೂ ಆ ಶ್ರೀದೇವಿ ಮೂದೇವಿ ಅವಳ ಪರವಾಗಿ ಮಾತಾಡ್ತಾಳೆ. ನಮ್ಮ ಅತ್ತೆ ಅವಳಿಗೂ ಒಂದಲ್ಲ ಒಂದ್ ದಿವಸ ನನ್ನ ಗತಿನೇ ಬರುತ್ತೆ, ಮನೆಯಿಂದ ಆಚೆಗೆ ಹೋಗೋಂಥದ್ದು. ಅವಾಗ ಗೊತ್ತಾಗುತ್ತೆ ನಾನು ಯಾಕೆ ಹೇಳ್ತಿದ್ದೆ, ಯಾಕೆ ಇವಳನ್ನ ಆಚೆಗೆ ಹಾಕ್ಬೇಕು ಅಂತ ಪ್ರಯತ್ನ ಪಟ್ವಿ ಅಂತನ. ಅಯ್ಯೋ ಹೋಗ್ಲಿ ಬಿಡಿ ಅತ್ತೆ, ನಡಿ ಕೂತ್ಕೊ, ನಡಿ, ಸಮಾಧಾನ ಮಾಡ್ಕೋ. ಆಗಿದ್ದೆಲ್ಲ ಆಗೋಯ್ತು, ಏನ್ ಮಾಡೋದು, ನನ್ನಣೆ ಬರನೂ ಸರಿ ಇಲ್ಲ. ನಾನು ಇಲ್ಲಿ ಯಾರಿಗೂ ಗೊತ್ತಿರಲ್ಲ ಅಂತ ಹೇಳಿ ರಾಣಿರೂರಿಂದ ಇಲ್ಲಿಗೆ ಬಂದೆ. ಅಲ್ಲಿ ಆ ರಾಧಾ ಎರ್ಗಿಗೆ ಅಂತ ರಾಣಿರ್ ಮನೆಗೆ ಬಂದ್ಲ, ಅದು ಇದು ಅಂತೇಳಿ ಕೇಳಾಳು. ನನಗೆ ಅವಳು ನೋಡಿದ್ರೆ ಮೈಯೆಲ್ಲ ಉರಿಯುತ್ತೆ. ಅದಕ್ಕೇನೆ ಅವಳ ಸವಾಸನೆ ಬೇಡ, ಆಮೇಲೆ ಎಲ್ಲ ನಿಜ ಗೊತ್ತಾಗಿ ಯಾಕೆ ಸುಮ್ಮನೆ ರಾಣಿ ಸಂಸಾರ ಹಾಳಾಗೋಗುತ್ತೆ ಅಂತ ಹೇಳಿ ನಾನು ಇಲ್ಲಿಗೆ ಬಂದೆ. ಇಲ್ಲಿ ಯಾರಿಗೂ ಗೊತ್ತಿರಲ್ಲ, ಮುದೇವಿ ಇನ್ನೇನು ಬಂದಿರಲ್ಲ ಸದ್ಯಕ್ಕೆ. ಮೊನ್ನೆ ಇನ್ನು ಊರಿಗೆ ಬಂದಿದ್ಲಲ್ಲ, ತಿರ್ಗಾ ಯಾಕೆ ಬರ್ತಾಳೆ, ಬರಲ್ಲ ಬಂದಿರಲ್ಲ ಅಂತ ಅನ್ಕೊಂಡೆ. ನೋಡ್ದ, ನಾನು ಹಂಗ ಅಂದ್ಕೊಂಡೆ, ಏನಾದ್ರೂ ಈ ವಿಷಯ ಹೇಳಕ್ಕೆ ಅಂತಾನೆ ತವ್ರ ಮನೆಗೆ ಹೋಗಿರ್ತಾಳೋ ಏನೋ ಅಂತ ನಂಗೂನು. ಅದೇ ನಿಜ ಆಗೋಯ್ತು. ಹೋಗ್ಲಿ ಬಿಡತ್ತೆ, ಯಾಕೆ ಬೇಜಾರ್ ಮಾಡ್ಕೊಂತೀಯ? ಅಪ್ಪ ಅಮ್ಮಗೂ ನಾನು ಹೇಳಿದ್ದೆ, ಹೋಗಿ ಎಲ್ಲ ಸರಿ ಮಾಡ್ಬರ್ರಿ ಹೇಳಿ ಮಾವನ್ಗೆ ಹೇಳಿ ಅಂತನ. ಅಷ್ಟ್ರೊಳಗೆ ನೀನೇ ಇಲ್ಲಿಗೆ ಬಂದಿದ್ಯಾ, ಒಳ್ಳೇದಾಯ್ತು ಬಿಡು. ಈಗ ಅಪ್ಪ ಅಮ್ಮನ ಕರ್ಕೊಂಡು ಹೋಗುವಂತೆ. ಹಾ, ನಿನ್ನೆ ದಿವಸ ಹಂಗೂ ಅಪ್ಪಗೆ ಹೇಳ್ದೆ ಹೋಗಪ್ಪ ಅಂತನ. ಏನೋ ಕೆಲಸ ಐತೆ ಕಣಮ್ಮ, ಒಂದೆರಡು ದಿವಸ ಹೋಗಕ್ಕಾಗಲ್ಲ, ಆಮೇಲೆ ಹೋಗ್ತೀನಿ ಅಂತ ಹೇಳಿತ್ತು. ನೀನೇ ಬಂದಿದ್ಯಾ, ನೀನು ಅಪ್ಪಯ್ಯ ಅಮ್ಮನ ಜೊತೆಗೆ ಹೋಗಿ ಅದೇನೋ ಅಂತ ಹೇಳಿ ಸಮಸ್ಯೆ ಬಗೆಹರ್ಕೊಂಡು ಮನೆಗೆ ಸೇರ್ಕೊ. ಹಾ ಸರಿ ಆಯ್ತು ಕಣೆ ನೇತ್ರ, ನಾನು ಅದಕ್ಕೆ ಇಲ್ಲೇ ಬಂದೆ, ಅಣ್ಣನೇ ಕರ್ಕೊಂಡು ಹೋಗೋಣ ಮಾತಾಡ್ಕೊಂಡು ಅಂತಾನ. ಇಲ್ಲಿ ನೋಡಿದೆ ಊರು ತುಂಬ ಟಾಮ್ ಟಾಮ್ ಮಾಡ್ಯಾವಳೆ ಮೂದೇವಿ ನನ್ನ ವಿಷಯನ. ಹೋಗ್ಲಿ ಬಿಡು, ಇನ್ನೇನ್ ಮಾಡೋಕ್ಕಾಗುತ್ತೆ, ಆಗಿದ್ದಾಗೋಯ್ತು, ಸಮಾಧಾನ ಮಾಡ್ಕೊ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.